Hi hello, welcome back to our YouTube channel. ಇವತ್ತಿನ ವ್ಲಾಗ್ ಏನಂದರೆ, ನಾನು ಏನೇನೆಲ್ಲ ಮಾಡ್ತೀನಿ ಅನ್ನೋದು ನಿಮಗೆ ತೋರಿಸ್ತೀನಿ. ನಾನು ಸಬ್ಬರ್ಲಿ ಇಳ್ದು ಅಲ್ಲಿಂದ ಆಟೋ ಬುಕ್ ಮಾಡಿ ರೈಲ್ವೆ ಸ್ಟೇಷನಿಗೆ ಹೋಗ್ತಾ ಇದ್ದೆ. ಹಾಗೆ ಒಂದು ವಿಡಿಯೋ ಮಾಡಿಕೊಂಡು, ಹಾಗೆ ಒಂದು ಸೆಲ್ಫಿ ವಿಡಿಯೋ ತೊಗೊಂಡು ರೈಲ್ವೆ ಸ್ಟೇಷನಿಗೆ ರೀಚ್ ಆದೆ. ಸೊ ಸ್ಟೇಷನಿಗೆ ರೀಚ್ ಆದಮೇಲೆ ಇನ್ನೂ ಯಾರೂ ಬಂದಿರಲಿಲ್ಲ. ಹಾಗಾಗಿ ಸುಮ್ಮನೆ ಹಾಗೆ ಒಂದು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸ್ಟೇಷನಿಂದ ಹಾಗೆ ಪ್ಲ್ಯಾಟ್ಫಾರ್ಮ್ ಕಡೆಗೆ ನಡ್ಕೊಂಡು ಹೋಗ್ತಿದ್ದೆ. ನಾನು ತಂದಿರೋ ಬ್ಯಾಗ್ನ ನನ್ನ ಕೈಲೇ ವೆಯ್ಟನ್ನ ಕ್ಯಾರಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಆಗೋ ಈಗೋ ಸ್ವಲ್ಪ ಒಬ್ಬರು ಹೆಲ್ಪ್ ಮಾಡಿದರು. ಅದಾದಮೇಲೆ ಇಳಿಬೇಕಾದ್ರೆ ಆ್ಯಕ್ಸಿಲೇಟರ್ ಇತ್ತು. ಸೊ ಯಪ್ಪ ದೇವರೇ ಅಂದ್ಕೊಂಡು ಆ್ಯಕ್ಸಿಲೇಟರ್ಲಿಂದ ಪ್ಲ್ಯಾಟ್ಫಾರ್ಮ್ ಕಡೆ ಬಂದೆ. ಅಷ್ಟೊತ್ತಿಗೆ ಟ್ರೈನ್ ಕೂಡ ರೆಡಿಯಾಗಿತ್ತು. ನನ್ನ ಕೊಲೀಗ್ಸ್ ಎಲ್ಲರೂ ಬಂದಿದ್ದರು. ಅವ್ರ ಜೊತೆ ಸೇರಿ ಟ್ರೈನ್ ಹತ್ತಿ, ಸೊ ಕೂತಿ ಹಾಗೆ ಎಲ್ಲ ಒಂದು ಎಲ್ಲರೂ ಅವ್ರವ್ರ ಸೀಟ್ನ ಕನ್ಫರ್ಮೇಷನ್ ಮಾಡ್ಕೊತಿದ್ರೆ, ನಾನು ಬರೀ ವೀಡಿಯೋ ಮಾಡ್ಕೊತ ಇದ್ದೀನಿ. ನನ್ನ ಸೀಟ್ ಯಾವುದು ಏನು ಅಂತ ನೋಡಿದೆ. ಆಮೇಲೆ ಟ್ರೈನ್ ಮೂವ್ ಆಗ್ತು. ಟ್ರೈನ್ ಮೂವ್ ಆದ ಕೂಡಲೇ ಒಳ್ಳೆ ನೇಚರ್ ಇತ್ತು. ಆ ನೇಚರ್ನ ಎಂಜಾಯ್ ಮಾಡಿಕೊಂಡು ನಾವು ಸೆಲ್ಫಿ ರೀಲ್ಸ್ ಮಾಡ್ತಾಯಿದ್ರೆ ಆ ಪಾಪು ನಮ್ಮ ಫೋಟೋಸ್ನ ಕ್ಲಿಕ್ ಮಾಡ್ತಿತ್ತು. ಸೊ ಫನ್ನಿಯಾಗಿ ಆಡ್ತಾ ಇದ್ವಿ. ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಹೇಳಿ ಅಂದರೆ ಅವ್ರು ಏನು ಹೇಳ್ತಾರೆ ನೀವೇ ಕೇಳಿ.
ಫಸ್ಟ್ ಟೈಮ್ ಟ್ರೈನ್ ಅಲ್ಲ, ಖುಷಿ ಇದೆ. ಬಟ್ ಟ್ರಿಪ್ ಹೋಗ್ತಾರದು ಫಸ್ಟ್ ಟೈಮ್ ಅಲ್ಲ, ಎಂಜಾಯ್ಮೆಂಟ್ ಇದೆ.
ನಾವು ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂದರೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ನೀವೇ ನೋಡಿ. ತುಂಬ ಜೋಶಲ್ಲಿದ್ದಾರೆ. ಇವ್ರ ಜೋಶನ್ನ ಕಂಟ್ರೋಲ್ ಮಾಡೋಕ್ಕೆ ಯಾರೂ ಆಗಲ್ಲ.
ಈಗ ಹೆಂಗ ಅನ್ಸ್ತೈತೆ ಅಕ್ಕ ಟ್ರಿಪ್ ಹೋಗ್ತಾ ಇರೋದು?
ಇವರಿಗೆ ಇವ್ರ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಎಷ್ಟು ದಿನಕ್ಕೋಸ್ಕರ ಹೋಯ್ತಾರೆ ಟ್ರಿಪ್?
ಎಷ್ಟು ಖುಷಿ ಐತೈತೆ?
ಎಷ್ಟು ಖುಷಿ ಐತೈತೆ?
ನಿಮ್ಮ ಎಕ್ಸೈಟ್ಮೆಂಟ್. ಇವ್ರ ಎಕ್ಸ್ಪೀರಿಯೆನ್ಸ್ ಕೇಳೋಷ್ಟು ಟೈಮ್ ಆಯಿತು ಅಂತ ಟೀ ಮತ್ತು ಬಿಸ್ಕೆಟ್ ತಂದು ಕೊಟ್ಟರು. ಅದನ್ನು ಇದ್ರ ಜೊತೇಲಿ ಸ್ಯಾಂಡ್ವಿಜ್ಜು, ಮಸಾಲೆ ವಡೆ, ಮಿಕ್ಸರು, ಸ್ವೀಟು ಎಲ್ಲನೂ ಕೊಟ್ಟಿದ್ದರು. ಎಲ್ಲನೂ ತಿಂದ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಸ್ನ್ಯಾಕ್ಸ್ ಎಲ್ಲ ತಿಂದಮೇಲೆ ಈ ಮಕ್ಕಳು ಫುಲ್ಲು ಡ್ಯಾನ್ಸ್ ಮಾಡಿಕೊಂಡು ಜಾಲಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ಅವ್ರ ಜೊತೆಗೆ ದೊಡ್ಡವರು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡಿಕೊಂಡು ಜಾಲಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ಯಾವ ಲೆವೆಲ್ಗೆ ಎಂಜಾಯ್ ಮಾಡ್ತಿದ್ರು ಅಂದರೆ, ಟ್ರೈನಲ್ಲಿರೋರೆಲ್ಲ ನಮ್ಮನ್ನೇ ನೋಡೋ ಲೆವೆಲ್ಗೆ ಎಂಜಾಯ್ ಮಾಡ್ತಾಯಿದ್ರು. ಅದಾದಮೇಲೆ ಊಟ ಬಂತು. ಹಾಗೆ ಊಟ ಮಾಡಿಕೊಂಡು, ಊಟ ಎಲ್ಲ ಆದಮೇಲೆ ಇವ್ರ ಜೊತೆ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ರೀಲ್ಸ್ ಮಾಡೋಕ್ಕೆ ನಾನು ಎಷ್ಟೇ ಮಾತಾಡ್ಸಿದ್ರು ಮಾತಾಡ್ತಿಲ್ಲ. ನಾನು ಏನೇ ಹೇಳಿದ್ರು ಅವ್ರು ಕೇಳ್ತಾ ಇರಲಿಲ್ಲ. ಅದಾದಮೇಲೆ ನನ್ನ ಕೊಲೀಗ್ಸ್ ಕೂಡ ಅವರಿಗೆ ಹೇಳ್ಕೊಡ್ತಾಯಿದ್ರು, ಆದರೂ ಅವ್ರು ಕೇಳಲಿಲ್ಲ. ಅದಾದಮೇಲೆ ಹಾಗೆ ಎಲ್ರೂ ಒಂದು ವೀಡಿಯೋ ಮಾಡಿದೆ. ಸೊ ಎಲ್ರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಅವ್ರ ಎಂಜಾಯ್ಮೆಂಟ್ಗೆ ಲಿಮಿಟ್ಸೇ ಇರಲಿಲ್ಲ. ಹೇಗೋ ಎಂಜಾಯ್ಮೆಂಟೆಲ್ಲ ಮುಗಿಸಿ ಚೆನ್ನೈ ರೈಲ್ವೆ ಸ್ಟೇಷನ್ ತಲುಪಿದ್ವಿ. ಅಲ್ಲಿಳ್ದು ಅಲ್ಲಿಂದ ಹೊರಟು ಮೆಟ್ರೋ ಕಡೆ ಹೋಗ್ತಾ ಇದ್ದೀವಿ. ಟ್ರೈನ್ ಇಳ್ದು ಹಾಗೆ ಒಂದು ಸ್ಲೋ ಮೋಷನ್ ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ನೆಕ್ಸ್ಟು ಮೆಟ್ರೋಗೆ ಹೋಗಿ ಚೆನ್ನೈ ರೈಲ್ವೆ ಸ್ಟೇಷನ್ ಇಳಿದ್ಮೇಲೆ ಅಲ್ಲಿ ಔಟ್ಸೈಡ್ ಹೇಗಿತ್ತು ಅಂತ ಹಾಗೆ ಎಲ್ಲ ವೀಡಿಯೋನು ಕ್ಯಾಪ್ಚರ್ ಮಾಡ್ಕೊಂಡು ನಡ್ಕೊಂಡು. ಇದು ಚೆನ್ನೈ ರೈಲ್ವೆ ಸ್ಟೇಷನಿಂದ ಆಚೆ ಕಡೆ ಹಾಗೆ ನೋಡೋಕೆ ಒಂಥರ ಚೆನ್ನಾಗಿದೆ ಎಲ್ಲ ಕೂಡ. ರೈಲ್ವೆ ಸ್ಟೇಷನಿಂದ ಹೇಗೋ ಮೆಟ್ರೋ ಕಡೆ ಬಂದ್ವಿ. ಮೆಟ್ರೋಯಿಂದ ಈಗ ಪ್ಲ್ಯಾಟ್ಫಾರ್ಮ್ ಕಡೆ ಹೋಗ್ತಾ ಇದ್ದೀವಿ. ಸೊ ಚೆಕ್ ಇನ್ ಎಲ್ಲ ಆಗಿದೆ. ನೆಕ್ಸ್ಟು ಟ್ರೈನ್ ಹತ್ಕೊಂಡು ಹೊರಡೋದೆ. ಹೇಗೋ ಟ್ರೈನ್ ಬಂತು, ಟ್ರೈನ್ ಹತ್ಕೊಂಡು ಹೊರಟ್ವಿ. ಅಲ್ಲೂ ಕೂಡ ಜನ ಇದ್ದರು, ಆದರೆ ನನಗೋಸ್ಕರ ನಮ್ಮ ಕೊಲೀಗ್ ಸೀಟ್ ಹಿಡ್ದಿದ್ರು. ಹೋಗಿ ಅಲ್ಲಿ ಆರಾಮಾಗಿ ಕೂತ್ಕೊಂಡೆ ನೆಮ್ಮದಿಯಾಗಿ. ಮೆಟ್ರೋ ಇಳಿದು ಏರ್ಪೋರ್ಟ್ ಕಡೆ ಬಂದ್ವಿ. ಏರ್ಪೋರ್ಟಿಗೆ ಬಂದು ಬೋರ್ಡಿಂಗ್ ಪಾಸಿಗೆ ಅಂತ ನಿಂತ್ವಿದ್ವಿ. ಸೊ ಬೋರ್ಡಿಂಗ್ ಪಾಸ್ ಎಲ್ಲ ಮುಗಿದ ಮೇಲೆ ಹಾಗೆ ಏರ್ಪೋರ್ಟ್ನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಓಡಾಡ್ತಾ ಇದ್ವಿ. ಇದು ಚೆನ್ನೈ ಏರ್ಪೋರ್ಟ್ ನೋಡ್ಲಿಕ್ಕೆ ಚೆನ್ನಾಗಿದೆ, ಬಟ್ ಆದರೂ ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಷ್ಟು ಏನು ಚೆನ್ನಾಗಿಲ್ಲ, ಬಟ್ ಚೆನ್ನಾಗಿದೆ. ಸೊ ನಮ್ಮ ಫ್ಲೈಟ್ ಇರೋದು ಮಾರ್ನಿಂಗು, ಸೊ ಹಾಗಾಗಿ ನೈಟು ಏರ್ಪೋರ್ಟಲ್ಲೇ ಸ್ಟೇ ಆಗ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for the watching this video. Video editing ಮಾಡ್ತಿರೋದ್ರಿಂದ ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸ್ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.